AKASHVANI Madikeri.
ಸಪ್ತವರ್ಣದ ಸೆರಗ ನೀನು ಹೊದೆದಿರುವೆ, ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ನಮ್ಮ ಪರಿಸರ ನಮ್ಮ ಭವಿಷ್ಯ, ಪರಿಸರ ಜಾಗೃತಿ ಕುರಿತ ಕಾರ್ಯಕ್ರಮ.
ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ಕೇಳಿ ಪರಿಸರ ಜಾಗೃತಿ ಕುರಿತ ಕಾರ್ಯಕ್ರಮ ನಮ್ಮ ಪರಿಸರ ನಮ್ಮ ಭವಿಷ್ಯ.
ಹಕ್ಕಿಗಳ ಸಂಗೀತ ನಿನ್ನ ಕೊರಳಲ್ಲಿ,
ಜೀವಕೋಟಿಗಳೆಲ್ಲ ನಿನ್ನ ಮಡಿಲಲ್ಲಿ, ಜೀವಕೋಟಿಗಳೆಲ್ಲ ನಿನ್ನ ಮಡಿಲಲ್ಲಿ.
ತಮಗೆಲ್ಲ ಗೊತ್ತಿರುವ ಹಾಗೆ ಪರಿಸರ ಸಂರಕ್ಷಣೆಯಲ್ಲಿ ತ್ಯಾಜ್ಯ ವಸ್ತುಗಳ ನಿರ್ವಹಣೆ ಬಹಳ ಪ್ರಮುಖವಾದುದು. ಇಂದು ನಾವು ತ್ಯಾಜ್ಯ ವಸ್ತುಗಳ ನಿರ್ವಹಣೆಯ ಕುರಿತು ಸಮಾಜ ಸೇವಕಿ, ಮಡಿಕೇರಿ ನಗರಸಭೆಯ ಮಾಜಿ ಕೌನ್ಸಿಲರ್, ಕಸ ವಿಲೇವಾರಿಯಲ್ಲಿ ಸಾಕಷ್ಟು ಕೆಲಸ ಮಾಡಿರುವ, ನಗರದ ಸ್ವಚ್ಛತೆಯ ಕುರಿತು ಸಾಕಷ್ಟು ಆಸಕ್ತಿ ಹೊಂದಿರುವ ಶ್ರೀಮತಿ ಮೋತಿ ಗಣೇಶ್ ಅವರನ್ನ ಮಾತನಾಡಿಸ್ತಾ ಇದ್ದೇವೆ. ಮೇಡಮ್ ನಮಸ್ತೆ.
ನಮಸ್ತೆ.
ತ್ಯಾಜ್ಯಗಳ ಸಮರ್ಪಕ ವಿಲೇವಾರಿ ಇದರ ಬಗ್ಗೆ ಏನು ವ್ಯಾಖ್ಯಾನ ಮಾಡ್ತೀರಿ ಮೇಡಮ್?
ಆಕ್ಚುಲಿ 2000 ಇಸ್ವಿಲಿ ಸೇನ್ ಮಿತ್ರ ಅನ್ನೋರು ಕೋರ್ಟಿಗೆ ಅರ್ಜಿ ಹಾಕ್ತಾರೆ, ಈ ಕಸವನ್ನು ಯಾರು ವಿಲೇವಾರಿ ಮಾಡ್ಬೇಕು ಅಂತ. ಆಗ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡ್ತದೆ, whoever is creating the garbage, ಯಾರು ಉತ್ಪತ್ತಿ ಮಾಡ್ತಾನೋ ಅವನೇ ವಿಲೇವಾರಿ ಮಾಡ್ಬೇಕು ಅಂತ. ಅಲ್ಲಿಂದ ಪೇ ಅಂಡ್ ಯೂಸ್ ಅಂತ ಶುರು ಆಗ್ತದೆ. ಆಗ ಮನೆ ಮನೆಯಿಂದ ಕಸ ಸಂಗ್ರಹಣೆ ಅಂತ ಶುರುವಾಗಿ ನಿರ್ಮಲ ನಗರ ಯೋಜನೆ ಅಂತ ಶುರು ಆಗ್ತದೆ ULB ಕರ್ನಾಟಕದಲ್ಲಿ, ಆಲ್ ಓವರ್ ಇಂಡಿಯಾದು ನಿರ್ಮಲ ನಗರ ಯೋಜನೆ ಅಂತ. ಆಗ ಮನೆ ಮನೆಯವರು ಕಸವನ್ನ ಕೊಡ್ಬೇಕು, ಅದಕ್ಕೆ ಒಂದು ಶುಲ್ಕ ಅಂತ ವಿಧಿಸ್ತಾರೆ. ತಳ್ಳೋ ಗಾಡಿಯಲ್ಲಿ ತಕೊಂಡು ಹೋಗ್ಬೇಕಿತ್ತು, ಮಹಿಳೆಯರು ಅವರೆಲ್ಲ ಹೋಗಿ ಕಲೆಕ್ಟ್ ಮಾಡ್ತಾ ಇದ್ರು. ಅದಾದ್ಮೇಲೆ ಏನ್ ಹೇಳ್ತದೆ ಅಂತ ಹೇಳಿದ್ರೆ, ನೀವು ಕಸವನ್ನ ವಿಂಗಡಣೆ ಮಾಡಿ ಕೊಡ್ಬೇಕು ಅಂತ. ಹಸಿ ಕಸ, ಒಣ ಕಸ, ಮತ್ತೆ ಘನತ್ಯಾಜ್ಯ ವಸ್ತು ಬೇರೆ, ಹಜಾರ್ಡ್ ಐಟಮ್ಸ್ ಅಂತ ಹೇಳಿದ್ರೆ ವಿಷಕಾರಿ ಪದಾರ್ಥಗಳು, ಮೆಡಿಸಿನ್ ಇರ್ಬೋದು ಅಂತದೆಲ್ಲ ಬೇರೆ ಬೇರೆ ಮಾಡಿ ಕೊಡ್ಬೋದು ಅಂತ. ಇದು ಶುರು ಆಗಿ ಅದನ್ನ ಜನ ಅಕ್ಸೆಪ್ಟ್ ಮಾಡ್ಲಿಕ್ಕೆ ಟೈಮ್ ತಗೊಳ್ತದೆ. ಮುಂಚೆ ಎಲ್ಲಾನು ಅವರಿಗೆ ಫ್ರೀ ಆಗಿ ತಕೊಂಡ ಅಭ್ಯಾಸ ಅಲ್ಲ, 10 ರೂಪಾಯಿ 20 ರೂಪಾಯಿ ಕೊಡ್ಬೇಕು ಅಂತಾನೆ ಹೇಳಿದ್ರು ಕೂಡ why we have to pay ಅಂತ ಕೇಳ್ತಾರೆ. ಕಸ ತಕೊಂಡು ಹೋಗೋದು ಮುನ್ಸಿಪಾಲಿಟಿ ಕೆಲಸ, ನಾವೇ ಯಾಕೆ ಪೇ ಮಾಡ್ಬೇಕು ಅಂತ. ಅದು ಅವೇರ್ನೆಸ್ ಜನರ ಹತ್ರ ಇಲ್ಲ, ನಾವು ಕ್ರಿಯೇಟ್ ಮಾಡಿದ್ ನಾವೇ ಮಾಡ್ಬೇಕು ಅಂತ. ಅದನ್ನ ಕ್ರಿಯೇಟ್ ಮಾಡ್ಲಿಕ್ಕೆನೆ it took longer time. ಜನ ಕಸ ಕೊಡ್ಲಿಕ್ಕೆ ರೆಡಿ ಇದ್ದಾರೆ, ಆದ್ರೆ ಅದಕ್ಕೆ ದುಡ್ಡು ಕೊಡ್ಲಿಕ್ಕೆ ರೆಡಿ ಇರ್ಲಿಲ್ಲ. ಹಾಗೆ ಶುರುವಾಗಿ ಈಗ ಮನೆ ಮನೆಗಳಿಂದ ಕಸ ಸಂಗ್ರಹಣೆನೂ ಚೆನ್ನಾಗ್ ಆಗ್ತಾ ಇದೆ, ಪ್ರತಿ ಊರಲ್ಲೂ ಚೆನ್ನಾಗ್ ಆಗ್ತಾ ಇದೆ. ಮತ್ತೆ ವಿಂಗಡಣೆ ಮಾಡಿನೂ ಕೊಡ್ತಾ ಇದ್ದಾರೆ. ಸ್ವಲ್ಪ ಸ್ವಲ್ಪ ಆಚೆ ಈಚೆ ಆಗ್ತದೆ. ಆದ್ರೆ ವಿಂಗಡಣೆ ಮಾಡಿ ಕೊಟ್ಟದ್ ಕೂಡಲೇ ಏನಾಗ್ತದೆ, ದೊಡ್ಡ ಸಿಟಿಗಳಲ್ಲಿ ಎಲ್ಲಿ ಮಳೆ ಇಲ್ಲವೋ ಅಲ್ಲಿ ಏನ್ ಮಾಡ್ತಾರೆ, ಗಾರ್ಬೇಜ್ ನ ರೀಸೈಕಲ್ ಮಾಡ್ತಾರೆ.
ಹ್ಮ್. ಹ್ಮ್ ಹ್ಮ್.
ಆದ್ರೆ ಅದಕ್ಕೆ ಸ್ವಲ್ಪ ಬಿಸಿಲು ಬೇಕು.
ಹ್ಮ್.
ಮಳೆ ಇರೋ ಪ್ರದೇಶ ನಮ್ಮ ಕೊಡಗಿನಲ್ಲಿ ಆಗುದಿಲ್ಲ ಅದು ರೀಸೈಕಲ್ ಮಾಡ್ಲಿಕ್ಕೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಕಸವನ್ನ ವಿಂಗಡಣೆ ಮಾಡಿ ಅದನ್ನ ಗೊಬ್ಬರ ಮಾಡ್ತಾರೆ, ಮತ್ತೆ ಬೇರೆ ಬೇರೆ ಪ್ಲಾಸ್ಟಿಕ್ ಅದನ್ನೆಲ್ಲ ರಬ್ಬರ್ ಅದನ್ನೆಲ್ಲ ಸಪರೇಟ್ ಮಾಡ್ತಾರೆ, ಗಾಜೆಲ್ಲ ಸಪರೇಟ್ ಮಾಡಿ ಬೇರೆ ಬೇರೆ ರೀಸೈಕಲಿಂಗ್ ಯೂನಿಟ್ಸ್ಗೆ ಕಳಿಸ್ತಾರೆ.
ಇವಾಗ ನೀವು ಒಣ ಕಸ ಮತ್ತೆ ಹಸಿ ಕಸ ಅಂತ ಹೇಳಿದ್ರಲ್ಲ, ಅದನ್ನ ಇಟ್ಕೊಳ್ಳೋಕೆ ಕಷ್ಟ ಅಲ್ವಾ? ಮನೆಗಳಲ್ಲಿ ನುಸಿಗಳು ಬರ್ತಾ ಇರುತ್ತೆ.
ಅಲ್ಲ, ದಿನ ಪ್ರತಿದಿನ ಬರ್ತಾರಲ್ವಾ. ಒಣ ಕಸ ಬೇಕಾದ್ರೆ ವಾರಕ್ಕೊಮ್ಮೆ ತಕೊಂಡು ಹೋಗ್ಬೋದು, ಅದೇನು ಇಟ್ಕೋಬಹುದು, ಏನಾಗೋದಿಲ್ಲ.
ಹ್ಮ್, ಹೌದು.
ಹಸಿ ಕಸಕ್ಕೆ ಪ್ರತಿದಿನ ಬರ್ತಾರೆ.
ಈಗ ಕೆಲಸಕ್ಕೆ ಹೋಗುವಂತವ್ರು ಇರ್ತಾರೆ ಮನೆಯಲ್ಲಿ ಗೃಹಿಣಿಯರು, ಆಗ ಕಸನ ಕೊಡ್ಲಿಕ್ಕೆ ಆಗೋಲ್ಲ, ಆಗ ಹೊರಗಡೆ ಇಟ್ಟು ಹೋಗುವಂತ ಪ್ರಸಂಗ ಬರುತ್ತೆ.
ಹೊರಗಡೆ ಇಟ್ಟು ಹೋಗ್ಲಿಕ್ಕೆ ಆಗುದಿಲ್ಲ ಮ್ಯಾಮ್. ಇದು ಹೊರಗಡೆ ಇಟ್ಟ ಕೂಡಲೇ ನಾಯಿ ದನ ಎಳ್ದಾಗ್ತದೆ.
ಹೌದು. ಹೌದು, ಹೌದು. ಹ್ಮ್.
ಅದಕ್ಕೆ ಅವ್ರಿಗೆ ಏನ್ ಮಾಡ್ತಾರೆ, ಒಂದು ಏರಿಯಾಗಳಲ್ಲಿ 2 ದಿನ ಬೆಳಿಗ್ಗೆ ಬೇಗ ಬಂದ್ರೆ 2 ದಿನ ಲೇಟ್ ಆಗಿ ಬರ್ತಾರೆ.
ಹ್ಮ್. ಹ್ಮ್.
ಆಗೇನಾಗ್ತದೆ, ಅಂಗಡಿಯವರು ಇರ್ತಾರೆ, ಅವರು ಲೇಟ್ ಆಗಿ ಹಾಕ್ಬೋದು, ಬೆಳಿಗ್ಗೆ ಬೇಗ ಬರ್ತಾರೆ.
ಹ್ಮ್.
ಆಕ್ಚುಲಿ ಕಸ ವಿಲೇವಾರಿ ಸ್ಟಾರ್ಟ್ ಆಗೋದೇ ಬೆಳಿಗ್ಗೆ 7 ಗಂಟೆಗೆ, ಅದಕ್ಕಿಂತ ಮುಂಚೆ ಯಾರು ಕೆಲ್ಸಕ್ಕೆ ಹೋಗುದಿಲ್ಲ.
ಹೌದು. ಹ್ಮ್ ಹ್ಮ್.
ಅದನ್ನ ನೋಡಿ ನೀವು ಮಾಡ್ಬೇಕಾಗ್ತದೆ.
ಹ್ಮ್ ಹ್ಮ್.
ಆ ಕೆಲ್ಸಕ್ಕೆ ಹೋಗೋರು ಏನೇ ಇದ್ರು 9 ಗಂಟೆ ಮೇಲೆ ಹೋಗ್ತಾರೆ, ಅಷ್ಟ್ರೊಳಗೆ ಗಾಡಿ ಬರ್ತದೆ. ಮತ್ತೆ ನಿಮ್ಮ ಏರಿಯಾದಲ್ಲಿ ನೀವು ರಿಕ್ವೆಸ್ಟ್ ಮಾಡಿದ್ರೆ ನಿಮ್ಗೆ ಆಗ ಆ ಏರಿಯಾದಲ್ಲಿ ಇರುವಂತವ್ರು ಒಂದು ದಿನ ಒಂದು ರೋಡಿಗೆ ಬೆಳಗ್ಗೆ ಹೋದ್ರೆ ಇನ್ನೊಂದು ರೋಡಿಗೆ ಬೆಳಗ್ಗೆ ಬೇಗ ಬರುವಂತದ್ದು ಅವ್ರು ಮಾಡಿ ಕೊಡ್ತಾರೆ, ಅಡ್ಜಸ್ಟ್ಮೆಂಟ್ ಮಾಡಿ ಕೊಡ್ತಾರೆ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಅಂತ ಹೇಳಿ ನೀವು ಅಲ್ಲಿ ಇಟ್ಟು ಹೋಗೋದು ಕಸವನ್ನ ತಗೊಳ್ಳಿಕ್ಕೆ ಆಗೋದಿಲ್ಲ. ಹಸಿ ಕಸ ಇದು ಟ್ರ್ಯಾಕ್ಟರ್ ಒಂದು ಹೆಲ್ಪರ್ ಇರ್ತಾರೆ, ಅವರು ನೀವು ಕೊಟ್ಟ ಕಸನ ತಕೊಂಡ್ಬಿಟ್ಟು ಅವರು ವಿಂಗಡಣೆ ಮಾಡ್ಲಿಲ್ಲ ಆದ್ರೆ ಚಿಕ್ಕ ಪುಟ್ಟದಿದ್ರೆ ಅವ್ರು ಮಾಡ್ತಾರೆ, ಅಥವಾ ಅವರು ತಗೊಳ್ಳಿಕ್ಕೆ ಇಲ್ಲ.
ಹ್ಮ್.
ಆಕ್ಚುಲಿ ಅವರು ರೆಫ್ಯೂಸ್ ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್.
ನೀವು ಕಸವನ್ನ ಒಟ್ಟಿಗೆ ಕೊಟ್ರೆ they can refuse it, ಇಲ್ಲ ನಾವು ತಗೊಳ್ಳೋದಿಲ್ಲ ಅಂತ.
ಹ್ಮ್ ಹ್ಮ್.
They have right, because ನಗರಸಭೆ ಗವರ್ಮೆಂಟ್ ಆರ್ಡರ್ ಇದೆ, ನೀವು ಮನೆಯಿಂದ ಕಸನ ವಿಂಗಡಣೆ ಮಾಡಿನೇ ಕೊಡ್ಬೇಕು ಅಂತ.
hmm hmm hmm.
ಪ್ಲಾಸ್ಟಿಕ್ ಬೇರೆ, ಹಸಿ ಕಸ ಬೇರೆ, ಮತ್ತೆ ವಿಷಕಾರಿ ಪದಾರ್ಥ ಬೇರೆ, ಮತ್ತೆ ಸ್ಯಾನಿಟರಿ ಪ್ಯಾಡ್ಸ್ ಬೇರೆ.
ಹ್ಮ್ ಹ್ಮ್. ಹ್ಮ್.
ಆಯ್ತಾ? ಮುಂಚೆ ಸ್ಯಾನಿಟರಿ ಪ್ಯಾಡ್ಸ್ ಕೇಳ್ತಿರ್ಲಿಲ್ಲ, ಈಗ ಸ್ಯಾನಿಟರಿ ಪ್ಯಾಡ್ಸ್ ಕೂಡ ನೀವು ವಿಂಗಡಣೆ ಮಾಡಿನೇ ಕೊಡ್ಬೇಕು.
ಓಹೋ.
ಅದನ್ನ ಡಿಫ್ರೆಂಟ್ ಡಿಫ್ರೆಂಟ್ ವೇ ಅಲ್ಲಿ ಅವರು ಡಿಸ್ಪೋಸ್ ಮಾಡ್ತಾರೆ.
ಈಗ ಜನಪ್ರತಿನಿಧಿಗಳ, ಅಧಿಕಾರಿಗಳ, ಸಾಮಾನ್ಯ ಜನರ ಜವಾಬ್ದಾರಿ ಎಷ್ಟರ ಮಟ್ಟಿಗಿದೆ ಅಂತ ಹೇಳ್ತೀರಾ ಮೇಡಮ್?
ನೋಡಿ, ಒಂದು ಗವರ್ಮೆಂಟ್ ಒಂದು ರೂಲ್ಸ್ ಮಾಡಿದ್ಮೇಲೆ ಜನಪ್ರತಿನಿಧಿಗಳು ಹೋಗಿ ಮನೆ ಮನೆಗೆ ಹೇಳ್ಬೇಕಂತಿಲ್ಲ.
ಹ್ಮ್ ಹ್ಮ್.
It is everybody has to abide the rules.
ಹೌದು.
ಆಯ್ತಾ?
ಹ್ಮ್.
ಒಂದ್ಸತಿ ಗವರ್ಮೆಂಟ್ ಏನಾದ್ರು ಒಂದು ರೂಲ್ಸ್ ಇದೆ ಅಂತ ಹೇಳಿದ್ರೆ ನಾವು ಆ ರೂಲ್ಸ್ ನ ಫಾಲೋ ಮಾಡ್ಬೇಕು.
ಹ್ಮ್.
ಜನಪ್ರತಿನಿಧಿಗಳು ಇರೋದು ನಗರವನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಇರುವಂತದ್ದು.
ಹ್ಮ್.
ಜನಪ್ರತಿನಿಧಿಗಳಿಗೆ ಕಸ ವಿಲೇವಾರಿದು ಜವಾಬ್ದಾರಿ ಅವ್ರಿಗಿರೋದಿಲ್ಲ. ಕಸ ವಿಲೇವಾರಿ ಅದಕ್ಕೆ ಟೆಂಡರ್ ಕೊಟ್ಟಿರ್ತಾರೆ, ಅವ್ರು ತಕೊಂಡು ಹೋಗ್ತಾರೆ, ನಗರಸಭೆ ಅಧಿಕಾರಿಗಳಿರ್ತಾರೆ, ಅದಕ್ಕೆ ಪೇಮೆಂಟ್ ಮಾಡ್ತಾರೆ, ಸರಿಯಾಗಿ ಆಗ್ತಾ ಇದೆ ಅಂತ ನೋಡಿದ್ರೆ ಮೇಲು ಉಸ್ತುವಾರಿ ನೋಡ್ಕೋಬಹುದು. ನಮ್ಗೇನಾದ್ರೂ ಪ್ರಾಬ್ಲಮ್ ಅನ್ಸೆ ನಾವು ಡೈರೆಕ್ಟ್ ಆಗಿ ನಗರಸಭೆಗೆ ಹೇಳ್ಬೋದು ಅಥವಾ ಜನಪ್ರತಿನಿಧಿಗೂ ಹೇಳ್ಬೋದು. ಬಟ್ ಎಲ್ಲರದು ತಪ್ಪು ಮಾಹಿತಿ ಏನು ಅಂತ ಹೇಳಿದ್ರೆ, ಜನಪ್ರತಿನಿಧಿಗಳು ನಮ್ ನೀರ್ ಬರ್ಲಿಲ್ಲ ಅಂದ್ರೆ ನೀರ್ ಕೊಡ್ಬೇಕು, ನಮ್ ಕಸ ಬರ್ಲಿಲ್ಲ ಅಂದ್ರೆ ಕಸ ತಗೊಂಡೋಗ್ಲಿಕ್ ಮಾಡ್ಬೇಕು, ಲೈಟ್ ಹೋಗಿದ್ರೆ, that is not their duty at all.
ಹೌದು. ಹೌದು.
ಜನಪ್ರತಿನಿಧಿಗಳಿಗೆ ಮಡಿಕೇರಿ ಅಂತಲ್ಲ, ಯಾವ ಊರಿನ ಜನಪ್ರತಿ ಇರ್ತಾರೆ ಅದರ ಅಭಿವೃದ್ಧಿ ಬಗ್ಗೆ ಅವರು ಚಿಂತನೆ ಮಾಡ್ಲಿಕ್ಕಿರ್ತದೆ, ಮೀಟಿಂಗ್ಸ್ ಮಾಡ್ಲಿಕ್ಕಿರ್ತದೆ, ಅಭಿವೃದ್ಧಿಗಳಿಗೆ ಅವರು ಪ್ರಾಜೆಕ್ಟ್ಗಳನ್ನ ರೆಡಿ ಮಾಡ್ಲಿಕ್ಕಿರ್ತದೆ. ಅದನ್ನೆಲ್ಲ ಮಾಡ್ಲಿಕ್ಕೆ ಜನಪ್ರತಿನಿಧಿ ಇರೋದು. ಅವರು ಒಬ್ರ ಮನೆಗೆ ನೀರ್ ಬರ್ಲಿಲ್ಲ ಅಂತ ಹೇಳಿದ್ರೆ ಜನಪ್ರತಿನಿಧಿಗೆ ಹೇಳೋದು, ಕಸ ಗಾಡಿ ಬರ್ಲಿಲ್ಲ ಜನಪ್ರತಿನಿಧಿಗೆ ಹೇಳೋದು, ಟ್ಯೂಬ್ಲೈಟ್ ಫ್ಯೂಸ್ ಆಗಿದೆ ಇಲ್ಲ, ಇದಕ್ಕೆಲ್ಲನೂ ವ್ಯವಸ್ಥೆ ಇದೆ ಮೇಡಮ್.
ಹೌದು
ಆದ್ರೆ ನಾವು ತಪ್ಪು ಕಲ್ಪನೆ ಮಾಡ್ಕೊಂಡಿದ್ದೀವಿ. ತಪ್ಪು ಕಲ್ಪನೆ ಮಾಡಿ ಎಲ್ಲದಕ್ಕೂ ಜನಪ್ರತಿನಿಧಿನ ಬ್ಲೇಮ್ ಮಾಡ್ತೇವೆ. ಜನಪ್ರತಿ is A public servant ಇರ್ಬೋದು, but they are not suppose to do these kind of thing. ಅಂದ್ರೆ ಇದಕ್ಕೆಲ್ಲ ಟೆಂಡರ್ ಆಗಿರ್ತದೆ, ಬೇರೆ ಬೇರೆ ಜನ ಇರ್ತಾರೆ ಅದು ಮಾಡ್ಲಿಕ್ಕೆ. ಸರಿ ಆಗ್ತಾ ಇಲ್ಲ, ನಮ್ಮಲ್ಲಿ ವ್ಯವಸ್ಥೆ ಸರಿ ಇಲ್ಲ, then you can complain, ಅದ್ ಮಾಡ್ಬೋದು.
ಹೌದು
ಆದ್ರೆ ಜನರುಗಳಿಗೆ ಇದು ಅವೇರ್ನೆಸ್ ಇಲ್ಲ, ಜನಪ್ರತಿನಿಧಿಗಳಿಗೂ ಅವೇರ್ನೆಸ್ ಇಲ್ಲ.
ಹ್ಮ್ ಹೌದು ಹೌದು.
ಅವರು ಮಾಡ್ತಾರೆ, ಒಬ್ಲೈಸ್ ಮಾಡ್ತಾರೆ.
ಈಗ ಮೇಡಮ್, ಮೊದಲು ಪ್ರವಾಸೋದ್ಯಮ ಈಗ ಇರುವಷ್ಟು ಕೊಡಗಿನಲ್ಲಿ ಬೆಳೆದಿರಲಿಲ್ಲ. ಹೋಮ್ ಸ್ಟೇ ಶುರುವಾದ ಮೇಲೆ ಶುಚಿತ್ವ, ನಗರ ನೈರ್ಮಲ್ಯದ ನಿರ್ವಹಣೆ ದೊಡ್ಡ ಸವಾಲಾಗಿರ್ಬೋದಲ್ವಾ ಮೇಡಮ್?
ಹೌದು, ಹೋಮ್ ಸ್ಟೇ ಅಂತ ಹೇಳ್ತೀನಿ ಅಲ್ಲ, ಪ್ರವಾಸಿಗಳು ಬಂದು ನಗರವನ್ನ ಅಸಿತ್ವಗೊಳಿಸ್ತಾ ಇದ್ದಾರೆ, ಅದು ತಪ್ಪು ಮಾಹಿತಿ ಮೇಡಮ್. ನಮ್ಮವರೇ ಮಾಡ್ತಾರೆ, ಆಯ್ತಾ.
ಹೌದು ಹೌದು
ಪ್ರವಾಸಿಗಳು ವಾರದಲ್ಲಿ 2 ದಿನ ಬರ್ಬೋದು, 3 ದಿನ ಬರ್ಬೋದು. ಅವರು ಕೂಡ ನೋಡ್ತಾರೆ, ಅವರು ಕೂಡ ನಮ್ಮ ದೇಶದ ಪ್ರಜೆಗಳೇ ಅಲ್ವಾ, ಅವ್ರಿಗೂ ಗೊತ್ತಿದೆ ಅಲ್ಲಲ್ಲಿ ಡಸ್ಟ್ಬಿನ್ಸ್ ಇರ್ತದೆ.
ಹೌದು
ಈಗ ಪ್ರವಾಸೋದ್ಯಮ ಮಾಡಿದಕ್ಕೆ ಪ್ರವಾಸದ ತಾಣಗಳಲ್ಲಿ ಕಸ ವಿಲೇವಾರಿ ಘಟಕ ಇರ್ಬೇಕು, ಕರೆಕ್ಟ್ ಆಗಿ ಡಸ್ಟ್ಬಿನ್ಗಳಿರ್ಬೇಕು. ಇದ್ರೆ ಅವ್ರು ಅಲ್ಲಿ ಇಲ್ಲಿ ಬಿಸಾಡೋದಿಲ್ಲ.
ಹೌದು.
ಕೆಲವ್ರು ಇರ್ತಾರೆ ರಸ್ತೆಗಳಲ್ಲಿ ಅಲ್ಲಲ್ಲಿ ಬಿಸಾಡ್ತಾರೆ, ಬಟ್ ಏನ್ ಮಾಡ್ತಾರೆ, ತಿಂದ ಮೇಲೆ ಅಲ್ಲಲ್ಲೇ ಬಿಸಾಡ್ಕೊಂಡು ಹೋಗ್ತಾರೆ.
ಈಗ ವೆಹಿಕಲಲ್ಲಿ ಹೋಗ್ತಾ ಬಿಸಾಡಿ ಹೋಗ್ತಾರಲ್ಲ ಮೇಡಮ್. ಹ್ಞೂ
ಇದಕ್ಕೆ ನಾವು ಶಾಲೆ ಮಕ್ಕಳಿಗೆ ನಾವು ಮಾಹಿತಿ ಕೊಟ್ಟಿದ್ದಾದ್ರೆ, ನಾವ್ ಹೇಳ್ತೀವಲ್ಲ, ಈಗ ನಮ್ಮಂತ ಏಜ್ನವರು 50-60 ಇಯರ್ಸ್ ನವ್ರು ಏನ್ ಮಾಡ್ತಾರೆ, taken as granted, they will throw anywhere.
ಹ್ಞೂ
But ಈಗಿನ ಜನರೇಷನ್ಗೆ ಅವ್ರಿಗೆ ಆಲ್ರೆಡಿ ಇದೊಂದು 20 ವರ್ಷದಿಂದ ನಡೆದು ಬರ್ತಾ ಇದೆ.
ಹ್ಞೂ ಹ್ಞೂ
ಈಗಿನ ಜನರೇಷನ್ ಅವರು ಮಿಸ್ಟೇಕ್ ಮಾಡಿದರೆ that is ಅವರು ಸರಿಯಾದ ಮಾಹಿತಿ ಸಿಕ್ಕಿಲ್ಲ ಅಥವಾ ಅವರು they are arrogant ಅಂತ ಹೇಳ್ಬೋದು, ಆಯ್ತಾ.
ಹೌದು. ಹ್ಞೂ ಹ್ಞೂ
ಪ್ರವಾಸೋದ್ಯಮ ಶುರು ಆದ್ಮೇಲೆ ಎವ್ರಿ ವಾಕ್ಸ್ ಆಫ್ ಲೈಫ್ಗೆ ಬೆಟರ್ ಆಗಿದೆ.
ಹ್ಞೂ
ಅಂದ್ರೆ ಪ್ರತಿ ಒಂದು ಮನುಷ್ಯನ್ಗೂ ಇದರಿಂದ ಲಾಭ ಇದೆ.
ಹ್ಞೂ ಹ್ಞೂ
ಒಂದು ಡ್ರೈವರ್ ಇರ್ಬೋದು, ಒಂದು ಆಟೋ ಡ್ರೈವರ್ ಇರ್ಬೋದು, ಒಂದು ಹೋಮ್ ಸ್ಟೇ ನಡೆಸೋರು ಇರ್ಬೋದು, ಅಂಗಡಿ ಮಾಲೀಕರು ಇರ್ಬೋದು, ಹೋಟೆಲ್ ಮಾಲೀಕರು, every walks of life, even ಕಟ್ಟಡ ಕನ್ಸ್ಟ್ರಕ್ಷನ್ ಇರ್ಬೋದು, ಪ್ಲಂಬರ್ಸ್ ಇರ್ಬೋದು, electrician, you name it, everybody is benefited from the tourism. ಏಕೆಂತ ಹೇಳಿದ್ರೆ ಅವ್ರದ್ದು ಆದಾಯ ಜಾಸ್ತಿ ಆಗಿದೆ.
ಹೌದು.
ಇದರಿಂದ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾವು ಕೊಡಗಿನಲ್ಲಿ ಸ್ಪೆಷಲಿ ನಾವ್ ಏನ್ ಸೇಲ್ ಮಾಡ್ತಾ ಇದ್ದೀವಿ ಪ್ರವಾಸಿಗರಿಗೆ?
ಹ್ಞೂ
ನೇಚರ್.
ಹೌದು
ಈ ನೇಚರ್ ಅನ್ನ ಸ್ವಚ್ಛ ಇಟ್ಕೊಂಡ್ಬಿಟ್ರೆ we are selling the nature. Nature is not ours, ಆಯ್ತಾ.
ಹೌದು
ನೇಚರ್ ನಮ್ಗೆ ಸಿಕ್ಕಿರೋದು, God gift it is, but we have to keep it clean and safe.
ಹೌದು
ಅದನ್ನ ನಾವು ಹೇಗಿಡ್ಬೇಕು ಹಾಗೆ ಇಟ್ಕೊಂಡ್ರೆ ಜನ ಬರ್ತಾರೆ, ಎಂಜಾಯ್ ಮಾಡ್ತಾರೆ, ನೋಡ್ತಾರೆ, ಹೋಗ್ತಾರೆ. ಆಗ ಅದನ್ನ ಆಗಾಗ್ಲೇ ಕ್ಲೀನ್ ಮಾಡಿ. ಮತ್ತೆ ಯಾರೋ ಬಿಸಾಡ್ತಾ ಇದ್ದಾರೆ, ಅವ್ರು ಮಾಡಿದಷ್ಟೇ ತಪ್ಪು ನೋಡಿ ಸುಮ್ಮನೆ ಇರೋರ್ದು ಆಗ್ತದೆ.
ಹೌದು.
ಅವ್ರು ಬಿಸಾಡ್ತಾ ಇರ್ಬೇಕಾರೆ whoever it is, you raise the voice.
ಹೌದು.
ಅವ್ರು ಜಗಳ ಮಾಡಿ ಅಂತ ಹೇಳೋದಿಲ್ಲ, ಹೇಳಿ ದಯವಿಟ್ಟು ಹೀಗೆ ಬಿಸಾಡ್ಬೇಡಿ, ಬನ್ನಿ ಇದನ್ನ ಹೆರ್ಕಿ ಅಂತ ಅವ್ರ ಹತ್ರ ಹೆರ್ಕ್ಸಿ ನೀವು. ನಾನು ಎಲ್ಲಿ ನೋಡಿದ್ರು ಅಷ್ಟೇ, ಎಲ್ಲಿ ಹೋಗ್ತಾ ಇದ್ರು ಅಷ್ಟೇ, ಯಾರಾದ್ರೂ ಏನೋ ಮಾಡ್ತಾ ಇದ್ರೆ I am a responsible citizen, I have all the right to tell. ಎಲ್ಲರಿಗೂ ಹೇಳುವಂತ ಅಧಿಕಾರ ನನ್ಗಿದೆ. ಹಾಗಂತ ನಾವು ಹೋಗಿ ಜಗಳ ಮಾಡೋದಲ್ಲ.
ಹೌದು.
But we have to tell them, ನೋಡಿ ಈ ರೀತಿ ಮಾಡಬಾರ್ದು, ನಮ್ಮೂರ್ನ ಗಲೀಜ್ ಮಾಡಬೇಡಿ, ನೀವು 2 ದಿನಕ್ಕೆ ಬಂದ್ಬಿಟ್ಟು ನಮ್ಮೂರ್ನ ಗಲೀಜ್ ಮಾಡಿ ಹೋಗ್ಬೇಡಿ, we are living here, please don't do it ಅಂತ ಹೇಳ್ಬೇಕು.
ಹೌದು.
ಅವ್ರನ್ನ ಹಾಗೆ ಬಿಟ್ಬಿಟ್ಟು ನಾವು ನೋಡ್ಕೊಂಡು ನಿಂತ್ಬಿಟ್ರೆ ಆಗ ನಾವು ಬರೀ ಹೇಳೋರು ಮಾತ್ರ ಆಗ್ತೀವಿ, ಮಾಡ್ಸೋರು ಆಗೋದಿಲ್ಲ, ಮಾಡೋರು ಆಗೋದಿಲ್ಲ.
ಹೌದು.
ಇದನ್ನ ಜನ ಅರ್ಥಕೋಬೇಕು. ಮತ್ತೆ ಹೋಮ್ ಸ್ಟೇಗಳಿಂದ ಅವರವರೇ ಇಲವರಿ ಮಾಡ್ತಾರೆ, ಹೋಟೆಲ್ಗಳವರು ಅವರವರೇ ಇಲವರಿ ಮಾಡ್ತಾರೆ. ಮತ್ತೆ ಈ ಫುಡ್ ಪ್ಯಾಕೇಜಿಂಗ್ ಇದೆಯಲ್ಲ, ಈಗ ಸ್ವಿಗ್ಗಿ ಅದು ಇದು ಬಂದಿದೆಯಲ್ಲ, ಅವರೆಲ್ಲ ಪ್ಲಾಸ್ಟಿಕ್ ಕಂಟೈನರ್ ಅಲ್ಲಿ ಅದು ಇದು ಮಾಡ್ತಾರೆ. ಅದು ನಮ್ಮಂತವ್ರು ಹೋಮ್ ಸ್ಟೇ ನಡ್ಸೋರಿಗೆ ಭಾರಿ ಕಷ್ಟ, ಅದನ್ನೆಲ್ಲ ಸಪರೇಟ್ ಮಾಡಿ ಮಾಡ್ಬೇಕು. But we are doing it. ನನ್ನ ಮನೇಲಿ ನಾನು ಹೋಮ್ ಸ್ಟೇ ನಡೆಸ್ತಾ ಇದ್ದೀನಿ ಒಂದು 18 ವರ್ಷದನ. ಅಲ್ಲೇ ಊಟ ಮಾಡಿ ಬರ್ನಿ ಅಂತ ಹೇಳ್ತೀನಿ. ಪ್ಯಾಕ್ ಫುಡ್ ತರ್ಲಿಕ್ಕೆ ಇಂಟ್ರೆಸ್ಟೇ ತೋರ್ಸೋದಿಲ್ಲ. ನಾನು ಹೇಳ್ತೀನಿ better you eat there and come ಅಂತ. ಕೆಲವು ಸತಿ ಮಕ್ಕಳು ಮನೇಲಿ ಇರ್ತಾರೆ, ಇನ್ನೊಂದು ಪ್ಯಾಕೆಟ್ ತರ್ತಾರೆ. ಬಟ್ ನಾನೇನ್ ಮಾಡ್ತೀನಿ, ಅದನ್ನ ಸಪ್ರೇಟ್ ಮಾಡ್ತೀನಿ, ಫುಡ್ ಸಪ್ರೇಟ್ ಮಾಡ್ತೀನಿ. ಬಾಕ್ಸಸ್ ನ ತೊಳೆದ್ಬಿಟ್ಟು ನನ್ನ ಮನೆಯಲ್ಲಿ 3 ಪ್ಲೇಸಸ್ ಮಾಡಿದೀನಿ ನಾನು. ಹಸಿ ಕಸ ಹಾಕ್ಲಿಕ್ಕೆ ಒಂದು, ಅದನ್ನ ಗೊಬ್ಬರ ಮಾಡ್ತೀನಿ, ಸ್ವಲ್ಪ ಟೈಮಲ್ಲಿ ಮಾಡ್ತೀನಿ, ಸ್ವಲ್ಪ ಟೈಮಲ್ಲಿ ಟ್ರ್ಯಾಕ್ಟರ್ ಕೊಡ್ತೀನಿ ನನ್ನ ಸ್ಟಾಕ್ ಇದ್ದಾಗೆ. ಮತ್ತೆ ಪ್ಲಾಸ್ಟಿಕ್ ಇದನ್ನೆಲ್ಲ ಸಪ್ರೇಟ್ ಮಾಡ್ತೀನಿ. ಮತ್ತೆ ನಮ್ಮ ಮನೆಯಲ್ಲಿ ಒಂದು ಪ್ಲೇಸೇ ಮಾಡಿದೀನಿ. ಬಾಟಲ್ಸ್ ಇರ್ಬೋದು, ಶಾಂಪೂ ಬಾಟ್ಲ್ ಇರ್ಬೋದು, ಟೂತ್ ಪೇಸ್ಟ್ ಕವರ್ ಇರ್ಬೋದು, ಅಥವಾ ಬಿಸ್ಕೆಟ್ ಕವರ್ ಥಿಕ್ ಆಗಿ ಬರ್ತದೆ ಅಂತದನ್ನೆಲ್ಲ ಸಪ್ರೇಟ್ ಮಾಡ್ತೀನಿ ನಾನು. ಸಪ್ರೇಟ್ ಮಾಡಿ ಗುಜರಿ ಅವ್ರಿಗೆ ಕೊಡ್ತೀನಿ. ನನ್ನ ಮನೆಯಿಂದ ನಾನು ಆ ರೀತಿ ಕಸಗಳನ್ನ ಕೊಡೋದೇ ಇಲ್ಲ. ಪ್ಲಾಸ್ಟಿಕ್ ಎಲ್ಲ ಸಪರೇಟ್ ಮಾಡಿ ಕೊಡ್ತೀನಿ, ಹಸಿ ಕಸ ಬೇರೆ, ಪ್ಲಾಸ್ಟಿಕ್ ಬೇರೆ.
ಎಲ್ಲರೂ ಈ ತರ ಎಲ್ಲರೂ ಮನೆಯಲ್ಲಿ ಮಾಡಿದ್ರೆ ಇಷ್ಟು ಅನಾನುಕೂಲ ಆಗಲ್ಲ.
ಈಗ ಸುಮಾರು ಎಲ್ಲರೂ ಮಾಡ್ತಾರೆ. ಆದ್ರೆ ಏನ್ ಮಾಡ್ತಾರೆ, ಕೆಲವು ಸತಿ ಈಗ ಎಷ್ಟೇ ಹೇಳಿದ್ರು ಕೆಲವರು ಹೇಳ್ತೀನಲ್ಲ, ಅವರು ಒಟ್ಟಿಗೆ ಹಾಕಿರ್ತಾರೆ, ಆಗ ನಾವು ಮಾಡ್ಬೇಕಾಗ್ತದೆ. ಬಟ್ ಎಲ್ಲರೂ ಪಾಲಿಸಿದ್ರೆ ಉಂಟಲ್ಲ, ಎಷ್ಟೋ ಸಿಟಿಗಳಲ್ಲಿ, ಎಷ್ಟೋ ಟೌನ್ಗಳಲ್ಲಿ, ಮತ್ತೆ ಬೆಂಗಳೂರುಗಳಲ್ಲಿ ಸುಮಾರು ಅಪಾರ್ಟ್ಮೆಂಟ್ಸ್ ಅಂತ ಇದೆ, ಅವರೇ ರೀಸೈಕಲ್ ಮಾಡ್ತಾರೆ. ಅವರಿಂದ ಗಾರ್ಬೇಜ್ ಹೊರಗಡೆ ಕೊಡೋದೇ ಇಲ್ಲ ಅವರು. ಬಾಟಲ್ಸ್ ಅಂತದೆಲ್ಲ ಬಿಟ್ಬಿಟ್ರೆ ಮತ್ತೆ ಅದಕ್ಕೆ ರೀಸೈಕಲಿಂಗ್ ಚಿಕ್ಕ ಚಿಕ್ಕ ಯೂನಿಟ್ಸ್ ಇದೆ, ಪೈಪ್ ಕಾಂಪೋಸ್ ಮಾಡ್ಬೋದು, ಪೇಂಟಿಂಗಿಗೆಲ್ಲ ಡಬ್ಬ ಬರ್ತದೆ, ಅದಕ್ಕೆ ಹೋಲ್ ಮಾಡ್ಬಿಟ್ಟು ಅದ್ರಲ್ಲಿ ಹಾಕಿಡ್ಬೋದು. ಅದ್ರಲ್ಲಿ ಹಾಕಿಟ್ಟಾಗ ನೀರೆಲ್ಲ ಒಂದು ಭೂಮಿ ಮೇಲೆ ಎಲ್ಲಾದ್ರೂ ಇಡ್ಬೇಕು, ನೀರಿರೋ ಕಾಂಕ್ರೀಟ್ ಮೇಲೆ ಇಡ್ಲಿಕ್ಕೆ ಆಗಲ್ಲ, ಭೂಮಿಗೆ ನೀರ್ ಹೋಗೋ ಹಾಗಿರ್ಬೇಕು ಅಂತ ಕಡೆ ಇಟ್ಟುಬಿಟ್ಟು ಅದ್ರಲ್ಲಿ ಹಸಿ ಕಸ ಹಾಕಿದ್ರೆ ಮತ್ತೆ ನಿಮ್ಮಲ್ಲಿ ಗಾರ್ಡನ್ ಏನಾದ್ರೆ ಒಣ ಎಲೆ ಎಲ್ಲ ಹಾಕ್ಬೋದು, ಮಜ್ಜಿಗೆ ಏನಾದ್ರೂ ಬಾಕಿ ಆದ್ರೆ ಹಾಕ್ಬೋದು, ದೋಸೆ ಹಿಟ್ಟು ಏನಾದ್ರೂ ಬಾಕಿ ಆದ್ರೆ ಹಾಕಿದ್ರೆ ಫರ್ಮೆಂಟೇಶನ್ ಬೇಗ ಆಗ್ತದೆ, ಅಂದ್ರೆ ಅದು ಕೊಳ್ತು ಬೇಗ ಗೊಬ್ಬರ ಆಗ್ತದೆ, This is a media.
ಎಲ್ಲ ಗೊಬ್ಬರ ಆಗ್ತದೆ ಅಲ್ವಾ? ಗೊಬ್ಬರ ಆಗ್ತದೆ. ಹೌದು, ಹೌದು ಹೌದು.
ಮಜ್ಜಿಗೆ, ಮೊಸರು ಅಥವಾ ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಅಂತದೇನಾದ್ರೂ ಇದ್ರೆ ಅದ್ರ ಮೇಲೆ ಹಾಕಿದ ಕೂಡಲೇ ಬೇಗ ಕೊಳ್ತುಬಿಟ್ಟು ಫರ್ಮೆಂಟೇಶನ್ ಆಗ್ತದೆ.
ಹ್ಮ್ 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 ಹಾಂ ಹಾಂ ಹಾಂ.
ಏನು ಇಲ್ಲ ಆದ್ರೆ ಒಂದ್ ಇಡೀ ಮಣ್ಣು ಹಾಕಿದ್ರು ಸಾಕು. ಹಸಿ ಕಸ ಇಟ್ಕೊಳ್ಳಿಕ್ಕೆ ನಾವು ಬಕೆಟ್ ಅಲ್ಲಿ ಇಟ್ಟಿರ್ತೀವಲ್ಲ, 2 ದಿನ ಟ್ರ್ಯಾಕ್ಟರ್ ಬರ್ಲಿಲ್ಲ, you can put little bit mud, ಸ್ವಲ್ಪ ಮಣ್ಣು ಹಾಕ್ಬಿಡ್ಬೋದು ಅದ್ರ ಮೇಲೆ.
ಹೌದು ಹೌದು. ಹ್ಮ್ ಹ್ಮ್
ಸ್ವಲ್ಪ ಎಲೆ ಏನಾದ್ರು ಇದ್ರೆ, ಒಣಗಿದ ಎಲೆ ಇದ್ರೆ ಹಾಕ್ಬೋದು, ಸಗಣಿ ಇದ್ರೆ ಹಾಕ್ಬೋದು.
ಹ್ಮ್ ಹ್ಮ್ ಹ್ಮ್.
ಸಗಣಿ ಎಲ್ಲರ ಮನೇಲಿ ಸಿಗೋದಿಲ್ಲ, ಬಟ್ ಇದು ಹಾಕ್ಬಿಟ್ರೆ ನಾನು ಮನೆಯಲ್ಲೇ ಗೊಬ್ಬರ ತಯಾರಿ ಮಾಡ್ತೀನಿ.
ಸಿಕ್ಕೋದಿಲ್ಲ.
ನಾನು ದೊಡ್ಡ ದೊಡ್ಡ 20 ಲೀಟರ್ ಬಾಟ್ಲ್ಗಳಿಗೆ ಕೆಳಗಡೆಯಿಂದ ತೂತ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಅದು ಒಂದು ಚಿಕ್ಕ ಒಂದು ಟ್ಯಾಂಕ್ ಆಗಿ ಮಾಡಿ ಅದ್ರಲ್ಲಿ ಇಟ್ಟಿದ್ದೀನಿ. ಭೂಮಿ ಇದೆ ಅದರಲ್ಲಿ, ಸೈಡ್ಸ್ ಅಲ್ಲೆಲ್ಲ ಹೋಲ್ ಮಾಡಿದ್ದೇನೆ, ಅದ್ರಲ್ಲಿ ಹಾಕ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಹಾಕೊಂಡ್ ಬಂದಾಗ ತುಂಬಿದಾಗ ಅದು ನೀರೆಲ್ಲ ಅಂದ್ರೆ ಅದು ಸಿಲ್ಟ್ ಇಳಿಬೇಕು ಕೆಳಗಡೆ, ಆಗ ಬೇಗ ಗೊಬ್ಬರ ಆಗ್ತದೆ.
ಹ್ಮ್ ಹ್ಮ್ ಹ್ಮ್. ಅದೇ.
ನೀರೆಲ್ಲ ಇಳಿದು ಹೋದ್ಮೇಲೆ ಅದನ್ನ ತೆಗೆದು ಬೇರೆ ಕಾಂಕ್ರೀಟ್ ಮೇಲೆ ಇಟ್ಬಿಟ್ಟು ಇನ್ನೊಂದು ಬಕೆಟ್ ಇಟ್ಕೊಳ್ತೇನೆ.
ಹ್ಮ್ ಹ್ಮ್ ಹ್ಮ್.
ಆ ರೀತಿ ಮಾಡಿ ನಾನು ಗೊಬ್ಬರ ಕೂಡ ಮಾಡ್ತೇನೆ. ಇದೇ ರೀತಿ ಮನೇಲಿ ಎಲ್ಲರೂ ಮಾಡಿದ್ರೆ ಅವರು ಹೂ ತೋಟಕ್ಕೆ, ತರಕಾರಿ ಗಿಡಕ್ಕೆ ಅದಕ್ಕೆಲ್ಲ ಹಾಕ್ಬೋದು.
ಹೌದು ಹೌದು. ಈಗ ಮಾಧ್ಯಮಗಳು ಈ ವಿಷಯದಲ್ಲಿ ಹೇಗೆ ಕರ್ತವ್ಯ ನಿರ್ವಹಿಸಬಹುದು ಮೇಡಮ್?
ಮಾಧ್ಯಮಗಳು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾನು ಬರೀ ಕಸ ಹಾಕ್ಬೇಡಿ ಅದು ಹೇಳೋ ಬದ್ಲಿಗೆ ಚಿಕ್ಕ ಚಿಕ್ಕ ಕ್ಲಿಪ್ ಮಾಡ್ಬೇಕು.
ಹ್ಮ್
ವಿಡಿಯೋಗಳನ್ನ ಜಿಂಗಲ್ ಮಾಡ್ತೀರಲ್ವಾ ಆಕಾಶವಾಣಿಯಲ್ಲಿ, ಆ ರೀತಿ ಜಿಂಗಲ್ಗಳನ್ನ ಹಾಕ್ಬೇಕು.
ಹ್ಮ್ ಹ್ಮ್. ಹೌದು ಹೌದು.
ಮಾಧ್ಯಮದಲ್ಲೂ ಅಷ್ಟೇ ಈ ಕಾರ್ಟೂನ್ಸ್ ಹಾಕ್ಬಿಟ್ಟು ಪ್ರಚೋದನೆ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್.
ಮನ್ಸಿಗೆ ಟಚ್ ಆಗುವಂತ ವಿಡಿಯೋಸ್ ಈಗ ಸುಮಾರು ಮಾಡ್ತಾ ಇದ್ದಾರೆ.
ಹೌದು.
ಅಂತದನ್ನೆಲ್ಲ ಹಾಕಿದಾಗ ಅಟ್ಲೀಸ್ಟ್ ಅದನ್ನ ನೋಡಿ 100 ಜನ ನೋಡಿದ್ರೆ 10 ಜನ ಫಾಲೋ ಮಾಡಿದ್ರು it's worth making ಅಂತ ಅನಿಸ್ತದೆ.
ಹ್ಮ್
ಮೀಡಿಯಾ, ಆಕಾಶವಾಣಿ, ಟಿವಿ ಮಾಧ್ಯಮ ಇದೆಲ್ಲ ಪ್ರತಿ ಸತಿ ಈ ಆಡ್ ಸುಮ್ಮನೆ 100 ಆಡ್ ಹಾಕ್ತಾರಲ್ಲ, ನಮ್ಗೆ ತೋರಿಸ್ತಾರಲ್ಲ, ಅವ್ರ ದುಡ್ಡಿಗಾಗಿ ಆ 100 ಆಡ್ ಹಾಕ್ತಾರೆ.
ಹ್ಮ್ <laughs> ಹ್ಮ್
ಒಂದು ಚಾನಲ್ ಇರ್ತದೆ, ಪ್ರೈವೇಟ್ ಚಾನಲ್, ಏನಾದ್ರೂ ನ್ಯೂಸ್ ನೋಡೋಣ ಅಂದ್ರೆ ಅರ್ಧ ಗಂಟೆ ಬರೀ ಆಡ್.
ಹ್ಮ್.
ಆ ಆಡ್ ಅಲ್ಲಿ ಒಂದು ಅವ್ರಿಗೂ ಒಂಚೂರು ನೈತಿಕತೆ ಇರ್ಬೇಕು.
ಹೌದು
ಆಗ ಕಸದ ಬಗ್ಗೆ ಮಾಹಿತಿ, ನಮ್ಮ ಸಮಾಜದಲ್ಲಿ ಯಾವ ರೀತಿ ನಾವು what we can give back to the society, ನಾವು ಏನ್ ಸೊಸೈಟಿಯಿಂದ ತಗೊಳ್ತೀವಿ ಅದಕ್ಕೆ ನಾವು ಏನ್ ಸೊಸೈಟಿ ಕೊಡ್ಬೋದು ಅನ್ನೋ ರೀತಿಲಿ ನೀರ್ ಪೋಲ್ ಮಾಡ್ಬಾರ್ದು, ಎಲೆಕ್ಟ್ರಿಸಿಟಿ ಪೋಲ್ ಮಾಡಬಾರ್ದು, ಕಸ ವಿಲೇವಾರಿ ಸರಿಯಾಗಿ ಮಾಡ್ಬೇಕು, ಇಂಥದನ್ನೆಲ್ಲ ಹೇಳ್ಬೇಕು.
ಹೌದು ಹೌದು
ಆಗ ಅಂಥದ್ದೊಂದು ಚಿಕ್ಕ ಚಿಕ್ಕ ಆಡ್ ಇದ್ರೆ it is worth watching.
ಹೌದು. ಹ್ಮ್ ಹ್ಮ್.
ಈ 108 ಆಡ್ ನಾ ಹೇಳ್ತೀನಿ, ಒಂದು ನ್ಯೂಸ್ ನೋಡೋಣ ಅಂದ್ರೆ ಮಧ್ಯದಲ್ಲಿ ಒಂದು ಅರ್ಧ ಗಂಟೆ ಬರೀ ಆಡ್, ಕಂಟಿನ್ಯೂಸ್ ಆಡ್.
ಹೌದು, ಜನರಿಗೆ ಮನಸ್ಸಿಗೆ ಮುಟ್ಟುತ್ತೆ. ಹೌದು. ಹ್ಮ್.
ಅದ್ರ ಜೊತೆಗೆ ಇದನ್ನೂ ಹಾಕ್ಬೇಕು. ಮೀಡಿಯಾಗಳು ಬರೀ ಮನಿ ಮೇಕಿಂಗ್ ಕಿಂತ ಸಾಮಾಜಿಕ ಕಳಕಳಿ ತಗೊಳ್ಳುವಂಥದ್ದು ಅವರಲ್ಲಿ ಇರ್ಬೇಕು.
ಹೌದು.
ಮತ್ತೆ ಶಾಲೆಗಳಲ್ಲಿ ಕ್ವಿಸ್ ಕಾಂಪಿಟೇಷನ್ ಮಾಡೋದು, ಇದ್ರ ಬಗ್ಗೆ ಮಾಡೆಲ್ಸ್ ಕಾಂಪಿಟೇಷನ್ ಮಾಡೋದು, ಇದೆಲ್ಲ ನಡೀತಾ ಇದೆ, ಶಾಲೆಗಳಲ್ಲಿ ನಡೀತಾ ಇದೆ.
ಹ್ಮ್ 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 ಹ್ಮ್. ಹೌದು ಹೌದು ಹೌದು.
ನನ್ನ ಮಗಳೇ, ದೊಡ್ಡ ಮಗಳು ಒಂದು 15 ವರ್ಷದ ಮುಂಚೆನೆ she has done it, bifurcation of garbage ಒಂದು ಮಾಡೆಲ್ ಮಾಡಿ ಅದಕ್ಕೆ ಸ್ಟೇಟ್ ಲೆವೆಲ್ ತನಕ ಹೋಗಿದ್ದಾಳೆ ಅವಳು.
ಹ್ಮ್ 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 ಹ್ಮ್.
ಅದನ್ನ ಮಾಡಿಸ್ಬೇಕು ಜಾಸ್ತಿ. ಡಾನ್ಸು, ಡ್ರಾಮಾ ಅದಕ್ಕಿಂತ ಜಾಸ್ತಿ ಇಂಥದನ್ನ ಅವರಿಗೆ ಕಲಿಯುವಂಥದನ್ನ ಶಾಲೆಗಳಲ್ಲಿ ಜಾಸ್ತಿ ಒತ್ತು ಕೊಡ್ಬೇಕು.
ಹೌದು.
ಮತ್ತೆ ಅವರಿಗೆ ಒಂದು ಪೀರಿಯಡ್ ಇರ್ಬೇಕು, ಮಾರಲ್ ಸೈನ್ಸ್ ಪೀರಿಯಡ್ ಇರ್ಬೇಕಾದ್ರೆ ಒಂದು ದಿನ
ಮಾರಲ್ ಸೈನ್ಸ್ ಮೊದಲೆಲ್ಲ ಇರ್ತಾ ಇತ್ತು ಕ್ಲಾಸಲ್ಲಿ, ನೀತಿ ಪಾಠ ಅಂತೇಳಿ, ನೀತಿ ಪಾಠ.
ನೀತಿ ಪಾಠ ಇರೋ ದಿನ ವಾರದಲ್ಲಿ ಒಂದು ದಿನ ಇದ್ರ ಬಗ್ಗೆ ಸಾಮಾಜಿಕ ಕಳಕಳಿಯ ಬಗ್ಗೆ ಪಾಠಗಳನ್ನ ಇಟ್ಕೋಬೇಕು.
ಹೌದು
ಆಗ ಅವರು ಮಕ್ಳಿಗೆ ಹೇಳಿದ್ರೆ ಎಷ್ಟೇ ಹೇಳಿದ್ರಲ್ಲ, ಟೀಚರ್ ಹೇಳಿದ್ದು ಮಕ್ಳು ಜಾಸ್ತಿ ಕೇಳ್ತಾರೆ.
ಹೌದು, ಖಂಡಿತ. ಅದು
ಟೀಚರ್ಸ್ಗಳಿಗೆ ಇದನ್ನ ಜಾಸ್ತಿ ಮಾಹಿತಿ ಕೊಟ್ಟು ಅವ್ರಿಗೆ ಮನವರಿಕೆ ಮಾಡಿದರೆ, ಈ ನೀತಿ ಪಾಠದಲ್ಲಿ ಒಂದು ಹೇಳಿದರೆ ನಾವು ಎಷ್ಟೇ ಕರೆಕ್ಷನ್ ಮಾಡಿ ಮಕ್ಳಿಗೆ, ಆಯ್ತಾ, ಹೀಗೆ ಬರಿಬೇಡ ಕಣೋ, ಹೀಗೆ ಬರಿ, ಬಿ ಹೀಗೆ ಬರೆಯೋದಲ್ಲ, ಇಲ್ಲ ನನ್ನ ಟೀಚರ್ ಹೀಗೆ ಬರೆಯೋದು, ನಾನು ಹೀಗೆ ಬರೆಯೋದು ಅಂತ ಹೇಳ್ತಾರೆ.
ಹೌದು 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 ಹೌದು. ಮನೆಯಲ್ಲಿ ಎಷ್ಟು ಹೇಳಿದರೂ ಅರ್ಥ ಆಗಲ್ಲ ಅವರಿಗೆ. ಹೌದು ಹೌದು. ಟೀಚರ್ ಹೇಳ್ಕೊಟ್ಟಿದ್ದಾಗೆ ಅವರು ಕೇಳೋದು ಜಾಸ್ತಿ, ಮಕ್ಕಳು.
ಕೇಳ್ತಾರೆ, ಜಾಸ್ತಿ ಕೇಳ್ತಾರೆ ಅವರು.
ಹೌದು, ಜಾಸ್ತಿ ಕೇಳ್ತಾರೆ.
ಮತ್ತೆ ಟೀಚರ್ನ ಖುಷಿ ಆದ್ರೆ ಅವರ ಎಲ್ಲಾ ರೀತಿನೂ ಅವ್ರು ಹೇಗೆ ಬರೀತಾರೆ, ಅವ್ರು ಹೇಗೆ ನಡೀತಾರೆ, ಹೇಗೆ ಬಿಹೇವ್ ಮಾಡ್ತಾರೆ ಅದನ್ನೇ ಕಲಿತಾರೆ ಮಕ್ಳು.
ಖಂಡಿತ ಹೌದು,
ಅಷ್ಟು ಇಂಪ್ಯಾಕ್ಟ್ ಇದೆ ಟೀಚರ್ಸ್ ಮೇಲೆ.
ಖಂಡಿತ. ಒಟ್ಟಿನಲ್ಲಿ ನಿಮ್ಮ ಮಾತಿನಲ್ಲಿ ಹೇಳಿದ ಹಾಗೆ ಪ್ರತಿಯೊಬ್ಬರೂ ಕೂಡ ಅವರವರ ಜವಾಬ್ದಾರಿಯನ್ನು ಅರಿತು ಈ ವಿಷಯದಲ್ಲಿ ನಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಮಾತುಗಳನ್ನು ಇಲ್ಲಿಗೆ ಮುಗಿಸೋಣ ಮೇಡಮ್. Thank you. ಇದುವರೆಗೆ ಪರಿಸರ ಸಂರಕ್ಷಣೆಯಲ್ಲಿ ತ್ಯಾಜ್ಯ ವಸ್ತುಗಳ ನಿರ್ವಹಣೆ ಈ ಬಗ್ಗೆ ಸಮಾಜ ಸೇವಕಿ ಮಡಿಕೇರಿ ನಗರಸಭೆಯ ಮಾಜಿ ಕೌನ್ಸಿಲರ್ ಮೊಹಂತಿ ಗಣೇಶ್ ಅವರೊಂದಿಗೆ ಸಂದರ್ಶನವನ್ನ ಕೇಳಿದಿರಿ.
ಸಪ್ತವರ್ಣದ ಸೆರಗ ನೀನು ಹೊದೆದಿರುವೆ, ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ಇದುವರೆಗೆ ನಮ್ಮ ಪರಿಸರ ನಮ್ಮ ಭವಿಷ್ಯ ಪರಿಸರ ಜಾಗೃತಿ ಕುರಿತ ಕಾರ್ಯಕ್ರಮ ಕೇಳಿದಿರಿ.
ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ಪ್ರಸ್ತುತಪಡಿಸಿದವರು ದಮಯಂತಿ PS.
ನಿನ್ನ ಕೊರಳಲ್ಲಿ.
ಹಕ್ಕಿಗಳ ಸಂಗೀತ ನಿನ್ನ ಕೊರಳಲ್ಲಿ.
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.